ಕೇಂದ್ರ ಸರ್ಕಾರದ ಹಲವು ಜನಪ್ರಿಯ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಉದ್ದೇಶದಿಂದ ಬಳ್ಳಾರಿ ಜಿಲ್ಲೆಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೇಂದ್ರದ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಜೊತೆಗೆ ಹಲವು ಯೋಜನೆಗಳ ಸೌಲಭ್ಯಗಳನ್ನು ಸ್ಥಳದಲ್ಲಿ ವಿತರಿಸಲಾಯಿತು.
ಗೌರವಿಸುತ್ತೇವೆ. ನಾಗರಿಕ.
ಸ್ವಾನಿಧಿಯಿಂದ
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಭಾಗ್ಯ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ಸೌಲಭ್ಯದಿಂದ ಬೀದಿ ಬದಿ ವ್ಯಾಪಾರವನ್ನು ಅಭಿವೃದ್ಧಿಸಲು ಸಾಧ್ಯವಾಗಿದ್ದು, ಆರ್ಥಿಕವಾಗಿ ಸಬಲರಾಗಿದ್ದೇವೆ ಎಂದು ತಿಳಿಸಿದರು.
ನಮಗೆ ಭಾರಿ ಇದಾಗೈತೆ ಸಹಾಯ. ಬ್ಯಾಂಕ್ನಿಂದ, ಮೋದಿ ಸರ್ಕಾರದಿಂದ ಒಳ್ಳೇದು ಆಗೈತೆ ನಮಗೆ.
ಮತ್ತೋರ್ವ ಫಲಾನುಭವಿ ಸರ್ಮಾಸ್ ಬಿ, ಕೇಂದ್ರದ ಯೋಜನೆಯಿಂದ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆತಿದ್ದು, ವ್ಯಾಪಾರವನ್ನು ಆರಂಭಿಸಲು ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
दुकान के पैसे को लिए। हाँ, बस 10,000 लिए, बाद में 20,000 लिए, अब 50,000 लिए है, सैंक्शन हुआ है।
ಲೋನ್ ತಗೊಂಡಿನಿ ಕಿರಾಣಿ ಅಂಗಡಿ.
ಮತ್ತೋರ್ವ ಫಲಾನುಭವಿ ರಾಜಶೇಖರ್, ಕೇಂದ್ರ ಸರ್ಕಾರದಿಂದ 50,000 ರೂಪಾಯಿಗಳನ್ನು ಸಾಲ ದೊರೆತಿದ್ದು, ದಿನಸಿ ಅಂಗಡಿ ತೆರೆಯಲು ಸಹಾಯವಾಗಿದೆ ಎಂದು ಹೇಳಿದರು.
ರಾಜಶೇಖರ್ ಅಂತೇಳಿ. ನನಗೆ ಭಾಳ ಒಳ್ಳೆ ಅನ್ನಿಸ್ತದೆ, ಯಾಕಂದರೆ ಈಗ 50,000 ಹೆಲ್ಪ್ ಮಾಡಿದ್ದಾರೆ, ಬಡ್ಡಿ ಭಾಳ ಕಮ್ಮಿ ಆಗಿದೆ. ನಮಗೆ ಇನ್ನು ಮುಂದೆ ಕೂಡ ಹಿಂಗೆ ಹೆಲ್ಪ್ ಮಾಡ್ಬೇಕಂತ ಮೋದಿ ಸರ್ನ ನಾನು ಕೇಳ್ತೀನಿ.